ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ಗಿಂತ ಮುಂಚಿತವಾಗಿ ಮೂರ್ನಾಲ್ಕು ದಿನಗಳಿಂದ ನಿಮಗೆ ವಿಡಿಯೋ ಬಂದಿಲ್ಲ, ಹೌದಲ್ವಾ? ಸೊ ಅಂದರೆ ನಿಮಗೆ ಸೋಮವಾರದಿಂದ ವಿಡಿಯೋ ಬಂದಿಲ್ಲ. ಸೊ ಮೂರು ದಿನದಿಂದ ವಿಡಿಯೋ ಇಲ್ಲ, ಸೋಮವಾರ, ಮಂಗಳವಾರ, ಬುಧವಾರ. ಸೊ ಈ ಇಷ್ಟು ದಿನದವರೆಗೂ ಮೇಡಮ್ಗೆ ಹುಷಾರಿಲ್ವಾ ಅನ್ನೋದಾದರೆ ಖಂಡಿತ ಚೆನ್ನಾಗೇ ಇದ್ದೀನಿ. ಆದರೆ ನಾನು ಕೆಲವೊಂದು ದೇವಸ್ಥಾನಗಳಿಗೆ ಹೋಗಬೇಕಾಗಿದ್ದರಿಂದ ಸೊ ಸುಮಾರು ಮೂರ್ನಾಲ್ಕು ದಿನವೂ ಕೂಡ ಜರ್ನಿನೇ ಆಯಿತು. ಆ ಜರ್ನಿಯ ಮಧ್ಯದಲ್ಲಿ ನಾನು ಯಾವುದೇ ರೀತಿಯ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ಕೆಲವೊಂದು ರೀತಿಯ ಸ್ಪಿರಿಚುಯಾಲಿಟಿಯ ಕೆಲಸಗಳನ್ನು ಮಾಡುವಾಗ ಸ್ಪಿರಿಚುವಲ್ ಆಗಿ ನಾವು ನಂಬುವಂತಹ ದೇವರುಗಳಿರ್ಬೋದು, ದೇವಸ್ಥಾನಗಳಿಗಿರ್ಬೋದು, ಖಂಡಿತವಾಗಿಯೂ ನಾವು ಹೋಗ್ತಾನೆ ಇರ್ತೀವಿ. ಅದೇ ರೀತಿ ಈ ಬಾರಿಯೂ ಕೂಡ ನಾನು ಹೋಗಿದ್ದೆ. ಆ ಕಾರಣಕ್ಕೋಸ್ಕರವಾಗಿ ನಾನು ಯಾವುದೇ ರೀತಿಯ ಅಪ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಓಕೆ, ಸೊ ಇವಾಗ ರಿಟರ್ನ್ ವಾಪಸ್ ಬಂದಿರೋದ್ರಿಂದ ನಾನು ವಿಡಿಯೋಸ್ಗಳನ್ನು ಕರೆಕ್ಟ್ ಆದಂತಹ ಟೈಮಿನಲ್ಲಿ ನಾನು ನಿಮಗೆ ವಿಡಿಯೋಸ್ಗಳನ್ನು ಕೊಡಬಹುದಾಗಿರತ್ತೆ. ಮತ್ತು ಸುಮಾರು ದಿನದಿಂದ ಕೆಲಸವನ್ನು ಮಾಡಿದಾಗ ಒಂದು ರಿಲ್ಯಾಕ್ಸೇಷನ್ಸ್ ನಮಗೂ ಕೂಡ ಬೇಕಾಗಿರತ್ತೆ. ಸೊ ಆ ಒಂದು ಕಾರಣ ಮತ್ತು ಕೆಲವೊಂದು ರೀತಿಯ ದೇವಸ್ಥಾನಗಳನ್ನು ನೋಡಬೇಕು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಈ ಮೂರು ದಿನ ಗ್ಯಾಪನ್ನು ತಗೊಂಡಿದ್ದೆ. ಸೊ ಇವತ್ತಿನಿಂದ ಕಂಟಿನ್ಯೂಷನ್ ಆದಂತಹ ರೀಡಿಂಗ್ ನಿಮಗೆ ಸಿಗತ್ತೆ. ಓಕೆ, ಸೊ ತದನಂತರದಲ್ಲಿ ನಿಮಗೆ ಇವತ್ತಿನ ದಿನದಲ್ಲಿ ಮಾಡ್ತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನಿಮ್ಮಲ್ಲಿ ಸದ್ಯಕ್ಕೆ ಯಾವ ಪ್ರಶ್ನೆಗಳು ಅಥವಾ ಗೊಂದಲಗಳಿದೆಯೋ ಅವುಗಳಲ್ಲಿ ಎರಡು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅಥವಾ ಎರಡು ಪ್ರಶ್ನೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಸ್ಪಿರಿಟ್ಸ್ಗಳ ಮೂಲಕ ಉತ್ತರವನ್ನು ಪಡ್ಕೋಬಹುದಾಗಿರತ್ತೆ. ಓಕೆ, ಸೊ ನಿಮಗೆ ಬೇರೆ ಬೇರೆ ಎರಡು ಪ್ರಶ್ನೆಗಳು ನಿಮಗೆ ಸದ್ಯಕ್ಕೆ ಇದ್ದರೆ ನೀವು ಎರಡು ಆಯ್ಕೆಗಳಲ್ಲಿ ಯಾವುದಾದ್ರೂ ಬೇರೆ ಬೇರೆ ಆಯ್ಕೆಯನ್ನು ಮಾಡ್ಕೊಂಡಾದರೂ ಉತ್ತರವನ್ನು ಪಡ್ಕೋಬಹುದು. ಇಲ್ಲ, ನನಗೆ ಒಂದೇ ಒಂದು ಸಮಸ್ಯೆ ಅಥವಾ ಒಂದೇ ಒಂದು ಪ್ರಶ್ನೆ ಇದೆ ಅಂದರೆ ಇರುವಂತಹ ಎರಡು ಆಯ್ಕೆಗಳಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡಿಕೊಂಡು ನೀವು ಸ್ಪಿರಿಟ್ಸ್ಗಳ ಮೂಲಕ ಉತ್ತರವನ್ನು ಪಡ್ಕೋಬಹುದಾಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಆ್ಯಸ್ ಯೂಶುವಲ್ ಆಗಿ ನೀವು ತುಂಬ ಕಾನ್ಸಂಟ್ರೇಷನ್ನಿಂದಲೇ ಆಯ್ಕೆಯನ್ನು ಮಾಡ್ಕೋಬೇಕಾಗತ್ತೆ. ಈ ಎರಡು ಆಯ್ಕೆಗಳಲ್ಲಿ ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಪ್ರಶ್ನೆಗಳನ್ನು ರೀಕಾಲ್ ಮಾಡಿ, ನಿಮ್ಮ ಮನಸ್ಸಿನಲ್ಲಿ ರೀಕಾಲ್ ಮಾಡಿ. ನೀವು ವಿಡಿಯೋನ ನೋಡೋದಕ್ಕೆ ಮುಂಚಿತವಾಗಿ ಯಾವಾಗಲೂ ಕೂಡ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಇರ್ಬೋದು ಅಥವಾ ವಿಚಾರವನ್ನ ಸ್ಪಿರಿಟ್ಸ್ಗಳ ಮುಂದೆ ಹೇಳ್ಕೋಬೇಕು. ಹೇಳ್ಕೊಂಡ ತದನಂತರದಲ್ಲಿ ನೀವು ಕಣ್ಬಿಟ್ಟು ನೋಡಿದಾಗ ಎರಡು ಆಪ್ಷನ್ಸ್ಗಳಿರುತ್ತೆ, ಅದರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ.
ಯಾವ ಎರಡು ಆಪ್ಷನ್ಗಳಲ್ಲಿ ಒಂದನ್ನು ಆಯ್ಕೆ ಮಾಡ್ಕೋತೀರೋ ಅದನ್ನ ನೋಡಿ ಕರೆಕ್ಟಾಗಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಇರ್ಬೋದು, ಗೊಂದಲ ಇರ್ಬೋದು, ಅಥವಾ ನಿಮ್ಮಲ್ಲಿ ಒಂದು ರೀತಿಯ ಕನ್ಫ್ಯೂಷನ್ಸ್ ಇರ್ಬೋದು. ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟೆ ಆದ್ರೂ ನೀವು ಇದನ್ನ ನೋಡ್ಬೋದಾಗಿರುತ್ತೆ. ಮತ್ತೆ ಇದು ಒಂದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿದೆ. ಯಾವಾಗ ಈ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ನಿಮಗೆ ಇದು ಅನ್ವಯವಾಗುವಂತಹ ರೀಡಿಂಗೇ ಆಗಿರುತ್ತೆ. ಓಕೆ, ಸೊ ನೀವೇನು ಯೋಚನೆ ಮಾಡುವಂತಹ ಅಗತ್ಯ ಏನೂ ಇಲ್ಲ. ಸೊ ಇವತ್ತು ಹಾಕಿದ್ದಾರೆ ವಿಡಿಯೋನ ಇನ್ಯಾವಾಗ್ಲೂ ನಾವು ನೋಡೋಕ್ಕಾಗಲ್ವಾ ಅಂದ್ರೆ ಖಂಡಿತವಾಗಿಯೂ ಇದು ಎಷ್ಟು ದಿನ ಬಿಟ್ಟು ನೀವು ನೋಡಿದ್ರು ಈ ವಿಡಿಯೋನ ಯಾವಾಗ ಫಸ್ಟ್ ಟೈಮ್ ನೀವು ಕ್ಲಿಕ್ ಮಾಡಿ ನೋಡ್ತೀರೋ ಆವಾಗ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಮತ್ತೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಪರ್ಸನಲ್ ರೀಡಿಂಗಿನ ನಂಬರ್, ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ಆಯ್ಕೆ ಆಯ್ತಲ್ವಾ? ಸೊ ಕೋಕೋನಟ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಕಿವಿ ಫ್ರೂಟ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಯನ್ನ ಮೂರು ಬಾರಿ ಹೇಳ್ಕೊಳ್ಳಿ. ಏನಿದೆಯೋ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಅದನ್ನ ಕ್ಲಿಯರ್ ಆಗಿ ಹೇಳ್ಕೊಳ್ಳಿ. ಯಾಕಂದ್ರೆ ಪ್ರಶ್ನೆಗಳು ನಿಮ್ಮಲ್ಲಿ ಎಷ್ಟು ಕರೆಕ್ಟ್ ಆಗಿರುತ್ತೋ, ಕ್ಲಿಯರ್ ಆಗಿರುತ್ತೋ, ನಿಮಗೆ ಉತ್ತರಗಳು ಕೂಡ ಅಷ್ಟೇ ಕರೆಕ್ಟ್ ಆದಂತಹ ಪ್ರಮಾಣದಲ್ಲಿ ಸಿಗತ್ತೆ. ಸೊ ನೀವೇ ಕನ್ಫ್ಯೂಷನ್ಸ್ ಮಾಡ್ಕೊಂಡು ನೋಡ್ತಾ ಇದ್ರೆ ಉತ್ತರಗಳು ಇಲ್ಲಿ ಏನೇ ಕರೆಕ್ಟ್ ಆಗಿ ಬಂದ್ರೂ ಕೂಡ ಅದು ನಿಮಗೆ ಅರ್ಥ ಆಗೋದಿಲ್ಲ. ಯಾವಾಗ್ಲೂ ನಾವು ಪ್ರಶ್ನೆಗಳನ್ನ ಕೇಳೋವಾಗ ಡೈರೆಕ್ಟ್ ಆಗಿರ್ಬೇಕು ಮತ್ತೆ ಸ್ಪಷ್ಟವಾಗಿಯೇ ಇರ್ಬೇಕು. Okay, so pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಕೋಕೋನಟ್ ಆಗಿರುತ್ತೆ. ಸೊ ನಿಮ್ಮ ಪ್ರಶ್ನೆ ಏನು ಕೇಳ್ಕೊಂಡಿದ್ದಾಯ್ತಲ್ವಾ? ಸೊ ಉತ್ತರಗಳನ್ನ ಪಡ್ಕೊಳ್ಳೋಣ. Okay okay pile number one coconut ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಸೊ ನಿಮ್ಮ ಗೋಲ್ಗಳ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಹೆಚ್ಚು ಗಮನವನ್ನ ಕೊಡಬೇಕು. ಓಕೆ, ಸೊ ಏನನ್ನ ಮಾಡಬೇಕು ಅಂತ ಅನ್ಕೊಂಡಿದ್ರೋ ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. Because ಕೆಲವೊಂದು ವಿಚಾರಗಳಲ್ಲಿ ನೀವು ಸ್ವಲ್ಪ ನಿಮ್ಮ ಎಮೋಷನಲ್ ವಿಚಾರಗಳಲ್ಲಿ ನೀವು ಸ್ವಲ್ಪ ಒಂದು ರೀತಿಯ ಚೇಂಜ್ ಆಗ್ತಾ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಸೊ ಆ ಎಮೋಷನಲ್ ವಿಚಾರಗಳಿಗೆ ಚೇಂಜ್ ಆಗೋದಕ್ಕೆ ಬದಲಾಗಿ ಫ್ಯಾಮಿಲಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅಥವಾ ನಿಮ್ಮ ಗೋಲ್ಗಳಿಗೆ ಸಂಬಂಧಪಟ್ಟಂತೆ ನೀವು ಕರೆಕ್ಟ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಮುಂದೆ ಹೋಗೋದ್ರಿಂದ ಖಂಡಿತವಾಗಿಯೂ ನಿಮಗೆ ಅದರಲ್ಲಿ ಸಕ್ಸಸ್ ಅನ್ನೋದು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಎಮೋಷನಲ್ ವಿಚಾರಗಳಲ್ಲಿಯೇ ನೀವು ಸ್ವಲ್ಪ ಎಡುವಂತಹದ್ದು ಯಾವಾಗಲೂ ಕೂಡ ಇರುತ್ತೆ. ಒಂದು ಆಲೋಚನೆಗಳನ್ನ ಮಾಡದೆ ಕೆಲವು ನಿರ್ಧಾರಗಳನ್ನ ಮಾಡುವಾಗ ಖಂಡಿತವಾಗಿಯೂ ನಿಮ್ಗೆ ಕನ್ಫ್ಯೂಷನ್ಸ್ ಇರುತ್ತೆ, ಮತ್ತೆ ನೀವು ಯಾವುದೇ ರೀತಿಯ ಕ್ಲಾರಿಟಿಗಳಿಲ್ಲದೆ ಮುಂದೆ ಮುಂದೆ ಹೋಗ್ತಾ ಇರ್ತೀರಾ. ಸೊ ಯಾವಾಗ ನೀವು ಗೋಲ್ಗಳ ಕಡೆಗೆ, ಫ್ಯಾಮಿಲಿಗಳ ಕಡೆಗೆ ಅಥವಾ ರಿಯಲ್ ಆದಂತಹ ವಿಚಾರಗಳ ಕಡೆಗೆ ನೀವು ಗಮನವನ್ನ ಕೊಡ್ತೀರೋ ಖಂಡಿತವಾಗಿಯೂ ನೀವು ಅನ್ಕೊಂಡಂತಹ ಕೆಲವು ಗುರಿಗಳನ್ನ ಸಾಧಿಸೋದಿಕ್ಕೆ ಸಾಧ್ಯ ಇದೆ, ಅಥವಾ ನೀವು ಅನ್ಕೊಂಡಂತಹ ಕೆಲವು ಕೆಲಸಗಳನ್ನ ಮಾಡೋದಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ಕನ್ಫ್ಯೂಷನ್ಸ್ ಅನ್ನ ಬಿಡಿ, ಮಾಡುವಂತಹ ಕೆಲಸದ ಕಡೆಗೆ ಗಮನವನ್ನ ಕೊಡಿ. ನಾವೇನ್ ಅನ್ಕೊಂಡಿದ್ದೀವೋ ಅದ್ ಎಷ್ಟೇ ಕಷ್ಟದ ಕೆಲಸವೇ ಆಗಿರಬಹುದು ಅಥವಾ ಅದು ಯಾವುದೇ ಕೆಲಸವೇ ಆಗಿರಬಹುದು, ಅದರ ಕಡೆಗೆ ಮಾತ್ರವೇ ಗಮನವನ್ನ ಕೊಡಬೇಕು. ಎರಡೆರಡು ದೋಣಿಗಳ ಪ್ರಯಾಣವನ್ನ ನಾವು ಯಾವಾಗ ಒಟ್ಟೊಟ್ಟಿಗೆ ಪ್ರಾರಂಭಿಸೋದಿಕ್ಕೆ ಶುರು ಮಾಡ್ತೀವೋ ಆ ಕಡೆಗೂ ಇಲ್ಲ ಅಥವಾ ಈ ಕಡೆಗೂ ಇಲ್ಲದ ಪರಿಸ್ಥಿತಿಯಲ್ಲಿ ಇರೋದಕ್ಕಿಂತ ಕರೆಕ್ಟಾಗಿ ಯಾವುದನ್ನ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅನ್ನೋದನ್ನ ಯೋಚನೆ ಮಾಡಿ ನೀವು ಮೂವ್ಗಳನ್ನ ತಗೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗೆ ಉತ್ತರ ಆಗತ್ತೆ, ಸಕ್ಸಸ್ ಆಗತ್ತೆ ಅನ್ನೋದೇ ಬರ್ತಾ ಇರೋದು. ಸ್ಪಿರಿಟ್ಸ್ಗಳು ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂದ್ರೆ ಕನ್ಫ್ಯೂಷನ್ಸ್ಗಳನ್ನ ಬಿಡು, ಅಥವಾ ಯಾರನ್ನೋ ನಂಬಿ ಏನನ್ನೋ ಹರಸಿ ಹೋಗೋದಕ್ಕೆ ಬದಲಾಗಿ ನಿನ್ನ ಗುರಿಗಳ ಕಡೆಗೆ ನೀನು ಗಮನವನ್ನ ಕೊಟ್ರೆ ನೀನು ಅಂದುಕೊಂಡಂತಹ ಕೆಲಸ ಖಂಡಿತವಾಗಿಯೂ ಆಗತ್ತೆ. ಕೆಲಸ ಇರ್ಬೋದು, ಗೋಲ್ ಇರ್ಬೋದು, ಅಥವಾ ಗುರಿಗಳಿರ್ಬೋದು, ಅಥವಾ ನೀವೇನ್ ಅನ್ಕೊಂಡಿದ್ರೋ ಅದು ಆಗ್ಬೇಕು ಅಂದ್ರೆ ಅದರ ಕಾನ್ಸಂಟ್ರೇಷನಲ್ಲೇ ಮುಂದುವರೆದ್ರೆ ಖಂಡಿತವಾಗಿಯೂ ಆಗತ್ತೆ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಕೋಕೋನಟ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದಾರೋ ಆಗತ್ತೆ, ಗಮನವನ್ನ ಕೊಡಿ ಅನ್ನೋದನ್ನೇ ಹೇಳ್ತಾ ಇರೋದು. Go to the next pile number two. Okay, so ಯಾರೆಲ್ಲ ಕಿವಿ ಫ್ರೂಟ್ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ, ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಏನೇ ಇರಬಹುದು, ಆ ಪ್ರಶ್ನೆಗೆ ಸ್ಪಿರಿಟ್ಸ್ಗಳ ಸಹಾಯದಿಂದ ನಿಮ್ಗೆ ಉತ್ತರಗಳು ಖಂಡಿತವಾಗಿಯೂ ಸಿಗ್ತಾ ಇದೆ. ಸ್ಪಿರಿಟ್ಸ್ಗಳು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನೀವೇನು ಕೆಲಸವನ್ನ ಮಾಡ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಥವಾ ಮಾಡೋದಕ್ಕೆ ಮುಂದುವರಿಸ್ತಾ ಇದ್ದೀರಾ, ಅಥವಾ ಯಾವುದನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ನನ್ನ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಾ, ಅದರಲ್ಲಿ ಸ್ವಲ್ಪ ಜಗ್ಲಿಂಗ್ಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಎಳೆದಾಟಗಳು, ಆದ್ರೆ ಯಾವುದೋ ಒಂದು ಕಾಂಪ್ರಮೈಸಿಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸದ್ಯಕ್ಕೆ. ಮತ್ತೆ ಇನ್ನೊಂದೇನು ಅಂದ್ರೆ ಮಲ್ಟಿಪಲ್ ಪ್ರಿಯಾರಿಟೀಸಿನ ಕಡೆಗೂ ನೀವು ಗಮನವನ್ನ ಕೊಡ್ಬೇಕಾಗಿರತ್ತೆ. ಅಂದ್ರೆ ಎರಡೆರಡು ಕೆಲಸಗಳು, ಎರಡೆರಡನ್ನ ಒಪ್ಪಿಗೆಯನ್ನ ಒಟ್ಟಿಗೆ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿರಬಹುದು. ಅಥವಾ ಒಂದು ರೀತಿಯ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗಳಲ್ಲಿ ಗೊಂದಲಗಳು ಯಾಕೆ ಮೂಡ್ತಾ ಇದೆ ಅಂದ್ರೆ, ನಾನು ಹೇಗೆ ಈ ಸಿಚುಯೇಷನ್ಸ್ ಅನ್ನ ಬ್ಯಾಲೆನ್ಸ್ ಮಾಡ್ಬೇಕು ಅನ್ನುವಂತಹದ್ದೇ ನಿಮ್ಗೆ ಗೊತ್ತಾಗದೆ ನಿಮ್ಮಲ್ಲಿರುವಂತಹ ಒಂದು ಕಾನ್ಫಿಡೆನ್ಸ್ ಅನ್ನ ನೀವು ಕಳ್ಕೊತಾ ಇದ್ದೀರಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಕಾನ್ಫಿಡೆನ್ಸ್ ಇಲ್ಲದೆ ಯಾವ ಕೆಲಸಗಳನ್ನ ನಾವು ಮಾಡಿದ್ರು ಕೂಡ ಅದರಲ್ಲಿ ನಾವು ಅಚೀವ್ ಅನ್ನ ಮಾಡೋದಿಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ? ನಮ್ಮಲ್ಲೇ ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ನಾವ್ ಏನನ್ನಾದ್ರೂ ಅಚೀವ್ ಮಾಡೋದಿಕ್ಕೆ ಸಾಧ್ಯ ಇದೆಯಾ?
ಇಲ್ಲ ಅಲ್ವಾ? ಯಾಕೆ ಕಾನ್ಫಿಡೆನ್ಸ್ ಅನ್ನ ನಾವು ಯಾಕೆ ಕಳ್ಕೊತೀವಿ ಅಂದ್ರೆ, ಏನೇ ಪ್ರಯತ್ನವನ್ನ ಮಾಡೋದಿಕ್ಕೂ ನಮ್ಮಲ್ಲಿ ನಮ್ಮ ಮೇಲೇನೆ ಡೌಟ್ಗಳು ತುಂಬಾ ಜಾಸ್ತಿ ಇರತ್ತೆ. ಸೊ ಕಿವಿ ಫ್ರೂಟ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ ಪೈಲ್ ನಂಬರ್ ಟೂ ಅವರು, ನಿಮಗೂ ಕೂಡ ಅದೇ ಪರಿಸ್ಥಿತಿಯಲ್ಲಿಯೇ ಇರುವಂತಹದ್ದು. ಯಾಕಂದ್ರೆ ಯಾವುದೇ ಕೆಲಸವನ್ನ ಮಾಡೋದಕ್ಕೂ ನಿಮಗೆ ವಿಶ್ವಾಸ ಅನ್ನೋದು ಇಲ್ಲ. ಏನಾಗುತ್ತೋ, ಹೇಗಾಗುತ್ತೋ, ಯಾವ ರಿಸಲ್ಟ್ ಅನ್ನ ನಾನು ಪಡ್ಕೊಂಡ್ಬಿಡ್ತೀನೋ, ಆಗುತ್ತೋ ಆಗಲ್ವೋ, ಈ ತರಹದ ಹಲವಾರು ರೀತಿಯ ಗೊಂದಲಗಳಲ್ಲಿಯೇ ನೀವು ಇರೋದ್ರಿಂದ ನೀವು ಯಾವುದೇ ಹೆಜ್ಜೆಗಳನ್ನ ಇಟ್ರೂ ಕೂಡ ಅಲ್ಲಿ ಒಂದು ರೀತಿಯ ಎಳೆದಾಟಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಸಿಚುಯೇಷನ್ಸ್ಗಳಲ್ಲಿ ಕಾನ್ಫಿಡೆನ್ಸ್ ಇಂದ ನಾವು ಹೆಜ್ಜೆಗಳನ್ನ ಇಡ್ಲಿಲ್ಲ ಅಂದ್ರೆ ನಾವು ಯಾವುದನ್ನು ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ನಿಮ್ಮಲ್ಲಿರುವಂತಹ ಒಂದು ಆತ್ಮವಿಶ್ವಾಸದ ಕೊರತೆಯಿಂದಲೇ ನಿಮ್ಗೆ ಇದೆಲ್ಲವೂ ಕೂಡ ತೊಂದರೆಗಳು ಆಗುವಂತಹದ್ದು. ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲ ಇರ್ಬೋದು, ಪ್ರಶ್ನೆ ಇರಬಹುದು, ಏನೇ ಇಟ್ಕೊಂಡಿದ್ರು ಕೂಡ ಫಸ್ಟು ನಿಮ್ಮನ್ನ ನೀವು ನಂಬಿ ತದನಂತರದಲ್ಲಿ ಹೆಜ್ಜೆಗಳನ್ನ ಇಡ್ತಾ ಹೋಗಿ. ಯಾವಾಗ ನಿಮ್ಮಲ್ಲಿ ನಂಬಿಕೆಗಳು ಬರೋದಿಲ್ವೋ ಅಲ್ಲಿಯವರೆಗೂ ಈ ಸಿಚುಯೇಷನ್ಸ್ಗಳಿಗೆ ನೀವು ಸಕ್ಸಸ್ ಅನ್ನಾಗ್ಲಿ ಅಥವಾ ಉತ್ತರಗಳನ್ನಾಗ್ಲಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ. ಈ ನಿಮ್ಮಲ್ಲಿರುವಂತಹ ಪ್ರಶ್ನೆ ಇರ್ಬೋದು, ಸಿಚುಯೇಷನ್ಸ್ಗಳಿರ್ಬೋದು, ಅದು ಕಾನ್ಫಿಡೆನ್ಸ್ ಇಂದ ಮಾತ್ರವೇ ಆಗುವಂತಹದ್ದು, ಆತ್ಮವಿಶ್ವಾಸದಿಂದ ಮಾತ್ರವೇ ಆಗುವಂತಹದ್ದು. ಯಾಕೆ ಅಂದ್ರೆ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಅಥವಾ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ನಿಮ್ಮ ಸುತ್ತ ಇರುವಂತಹ ಜನರು ಇರಬಹುದು ಅಥವಾ ಯಾರೇ ಇರಬಹುದು, ಅವರು ನಿನ್ನಿಂದ ಆಗಲ್ಲ ಅಂತಾನೆ ಹೇಳ್ತಾರೆ. ನಿನ್ನಿಂದ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಯಾವಾಗ ಹೇಳೋದಕ್ಕೆ ಶುರು ಮಾಡ್ತಾರೋ ಆಗ ನಿಮ್ಮಲ್ಲಿ ನಿಮ್ಗೆ ಆತ್ಮವಿಶ್ವಾಸ ಅನ್ನೋದು ತುಂಬಾ ಕಡಿಮೆ ಆಗತ್ತೆ. ಪ್ರೊಟೆಕ್ಷನ್ಸ್ ಇದ್ದಾಗ ನಮ್ಮಲ್ಲಿ ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ. ಅಂದ್ರೆ ನಮ್ಮ ಅಕ್ಕಪಕ್ಕ ಇರಬಹುದು, ನಾವು ಆ, ಆ, ನಂಬುವಂತಹ ವ್ಯಕ್ತಿಗಳಿರ್ಬಹುದು, ಅವರು ನಮ್ಗೆ ಒಂದು ಬೂಸ್ಟ್ ಮಾಡ್ಬೇಕು. ಏನನ್ನಾದ್ರೂ ಮಾಡೋದಿಕ್ಕೆ ನಮ್ಗೆ ಅವರು ಆತ್ಮವಿಶ್ವಾಸವನ್ನ ತುಂಬಬೇಕು. ಏ ನೀನ್ ಮಾಡ್ತೀಯ ಬಿಡು, ನಿನ್ ಕೈಲಿ ಆಗತ್ತೆ ಬಿಡು ಅಂದಾಗ ಏನನ್ನಾದ್ರೂ ಮಾಡೋದಿಕ್ಕೆ ಮುಂದೆ ಹೋಗ್ತೀರಾ. ಯಾವಾಗ ಅವರು ನಿಮ್ಗೆ ಏನೂ ನಿನ್ ಕೈಲಿ ಆಗಲ್ಲ ಬಿಡು ಅಂತ ಹೇಳ್ತಾರೋ ನಿಮ್ಮಲ್ಲಿರುವಂತಹ ವಿಶ್ವಾಸವನ್ನ ಕಳ್ಕೊತೀರಾ. ಯಾಕೆ ಅಂದ್ರೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ನಿಮ್ಮಲ್ಲಿ ತುಂಬಾ ಕಡಿಮೆ ಇರತ್ತೆ. ಯಾವಾಗ ನಿಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಇರುತ್ತೋ ಭಯ ಆವರಿಸ್ಕೊಳ್ಳುತ್ತೆ. ಭಯ ಯಾವಾಗ ಆವರಿಸ್ಕೊಳ್ಳುತ್ತೋ ನೀವು ಆವಾಗ ಒಂದು ಹೆಜ್ಜೆಯನ್ನ ಮುಂದಿಡೋದಕ್ಕೂ ಕೂಡ ಹಿಂದು ಮುಂದು ನೋಡ್ತೀರಾ. ನಿಮ್ಮ ಮನಸ್ಸು ಅರ್ಧಂಬರ್ಧದ ಪರಿಸ್ಥಿತಿಯಲ್ಲಿ ಇರತ್ತೆ, ಆಫ್ ಆಫಿನಲ್ಲಿ ಇರತ್ತೆ. ಅದಕ್ಕೋಸ್ಕರವಾಗಿ ಅದೆಲ್ಲವನ್ನ ಬಿಟ್ಟು ಒಂದೆರಡು ನಿಮಿಷಗಳ ಕಾಲದವರೆಗೆ ನಿಮ್ಮ ಮನಸ್ಸನ್ನ, ನಿಮ್ಮ ಸಿಚುಯೇಷನ್ಸ್ಗಳನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿ. ಯಾರ ಮಾತನ್ನೂ ಕೂಡ ಕಿವಿಗೊಡದೆ ಅದೆಲ್ಲವನ್ನ ನಿಮ್ಮ ಮೈಂಡಿನಿಂದ, ನಿಮ್ಮ ಮನಸ್ಸಿನಿಂದ ತೆಗೆದು ಹೊರಗಡೆ ಹಾಕಿ ನೀವೊಬ್ಬರೇ ಕೂತ್ಕೊಂಡು ಯೋಚನೆಯನ್ನ ಮಾಡಿ ಅದು ಆಗತ್ತಾ ಇಲ್ವಾ ಅನ್ನೋದು ನಿಮ್ಮ ಅಂತರಾತ್ಮ ಉತ್ವ ಉತ್ತರವನ್ನ ಕೊಡುತ್ತೆ. ನಿಮ್ಮಲ್ಲಿರುವ ಶಕ್ತಿಯ ಬಗ್ಗೆ ನಿಮಗೆ ಮಾತ್ರ ಅರಿವಿರುತ್ತೆ ಹೊರತು ಪಕ್ಕದ ವ್ಯಕ್ತಿಗಾಗ್ಲಿ ಇನ್ನೋರ್ವ ವ್ಯಕ್ತಿಗಾಗ್ಲಿ ಅರಿವಿರೋದಿಲ್ಲ.
ಇನ್ನೋರ್ವ ವ್ಯಕ್ತಿಯ ಅಭಿಪ್ರಾಯವನ್ನ ನಿಮ್ಮಲ್ಲಿ ಇಟ್ಕೊಂಡು ನೀವು ಡಿಸಿಷನ್ಸ್ ಅನ್ನ ತಗೊಳ್ಳೋದಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಯಾವಾಗ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಅನ್ನೋದು ಇರುತ್ತೋ ಅದೇ ನಿಮ್ಮ ಸಕ್ಸಸ್ಸಿನ ಕೀ. ಕಾನ್ಫಿಡೆನ್ಸ್ ಅನ್ನುವಂತಹ ಕೀಯನ್ನ ತಗೊಂಡು ಲಾಕ್ ಅನ್ನ ಓಪನ್ ಮಾಡಿದ್ರೆ ಖಂಡಿತವಾಗಿಯೂ ಈ ಸಿಚುಯೇಷನ್ಸ್ಗಳಿಗೆ ಉತ್ತರಗಳು ಸಿಗುತ್ತೆ. ಉತ್ತರ ಇದೆ, ಸಕ್ಸಸ್ ಕೂಡ ಆಗತ್ತೆ. ಯಾವಾಗ ನೀವು ಬೇರೆಯವರ ಮಾತನ್ನ ಅಥವಾ ಕಾನ್ಫಿಡೆನ್ಸ್ ಅನ್ನ ಕಳ್ಕೊತಿರೋ ಈ ಪ್ರಶ್ನೆಗೆ ಉತ್ತರ ಹೇಗೆ ಇದೆ ಅಂದ್ರೆ ಆಗೋದಿಲ್ಲ ಅನ್ನುವಂಥದ್ದಿದೆ. ಅಂದ್ರೆ ಫಿಫ್ಟಿ ಫಿಫ್ಟಿಯಲ್ಲಿ ಇದೆ. ನಿಮ್ಮ ಮನಸ್ಸು ಹೇಗೆ ಫಿಫ್ಟಿ ಫಿಫ್ಟಿಯಲ್ಲಿ ಇದೆಯೋ ನಿಮಗೆ ಸ್ಪಿರಿಟ್ಸ್ಗಳು ಉತ್ತರವನ್ನು ಕೂಡ ಫಿಫ್ಟಿ ಫಿಫ್ಟಿಯಲ್ಲಿಯೇ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ನೀನು ಕಾನ್ಫಿಡೆನ್ಸ್ ಅನ್ನ ಹೆಚ್ಚಿಸ್ಕೊಂಡ್ರೆ ನಿನಗೆ ಆ ಕೆಲಸದಲ್ಲಿ ಸಕ್ಸಸ್ ಇರತ್ತೆ. ಯಾವಾಗ ನೀನು ಬೇರೆಯವರ ಮಾತನ್ನ ಅಥವಾ ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ಕಡಿಮೆ ಮಾಡ್ಕೋತೀಯೋ ನೀನು ಅದರಲ್ಲಿ ಸೋಲ್ತೀಯ. ಸೊ ಈ ಎರಡು ಆಪ್ಷನ್ಸ್ ಅನ್ನ ನಾನೇ ನಿನಗೆ ಕೊಡ್ತೀನಿ, ನೋಡ್ಕೋ ಯಾವ್ದು ಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಕಾನ್ಫಿಡೆನ್ಸ್ ಇಂದ ಮುಂದೆ ನುಗ್ಗಿ ಕೆಲಸವನ್ನ ಸಾಧಿಸ್ಕೋತಿರೋ ಅಥವಾ ಕಾನ್ಫಿಡೆನ್ಸ್ ಇಲ್ಲದೆ ಆತ್ಮವಿಶ್ವಾಸವನ್ನ ಕಳ್ಕೊಂಡು ಆ ಒಂದು ಕೆಲಸದಲ್ಲಿ ಅನ್ಸಕ್ಸಸ್ ಅನ್ನ ಪಡ್ಕೋತಿರೋ ಅದು ನಿಮಗೆ ಬಿಟ್ಟಿರುವಂತಹದ್ದು. ಯಾಕಂದ್ರೆ ಸಿಚುಯೇಷನ್ಗಳು ಆ ತರಹವೇ ಇದೆ. ಸೊ ಗಟ್ಟಿ ನಿರ್ಧಾರವನ್ನ ಮಾಡಿ ಮುಂದೆ ಹೋದ್ರೆ ಈ ನಿಮ್ಮ ಪ್ರಶ್ನೆಗೆ ಅಥವಾ ಗೊಂದಲಕ್ಕೆ ಸಕ್ಸಸ್ ಅನ್ನೋದು ಇದೆ, ಇಲ್ಲ ಅಂದ್ರೆ ಇಲ್ಲ ಅನ್ನುವಂತಹ ಫಿಫ್ಟಿ ಫಿಫ್ಟಿ ಉತ್ತರವನ್ನ ಕೊಟ್ಟಿದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟು ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗೋದಕ್ಕೆ ಮುಂಚಿತವಾಗಿ ವೀಕೆಂಡ್ಸ್ನಲ್ಲಿ ಬರುವಂತಹ ಫ್ರೀ ರೀಡಿಂಗಿಗೆ ಲಕ್ಕಿ ಡಿಪಿಗೆ ಎಂಟ್ರಿಯನ್ನು ಪಡ್ಕೋಬೇಕು ಅಂದ್ರೆ ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ. ಈ ವಾರದಲ್ಲಿ ಲಕ್ಕಿ ಡಿಪಿನಲ್ಲಿ ಎರಡು ಹೆಸರುಗಳು ಬರ್ತಾ ಇದೆ. Because ಹೋದ ವಾರದಲ್ಲಿ ನಾನು ಲಕ್ಕಿ ಡಿಪ್ ಅನ್ನ ಮಾಡದೇ ಇರೋದ್ರಿಂದ ಈ ವಾರದಲ್ಲಿ ಎರಡು ಹೆಸರುಗಳನ್ನ ಒಂದೇ ಬಾರಿಯೇ ತಗೋತಾ ಇದ್ದೀನಿ. ಅಂದ್ರೆ ಎರಡು ಹೆಸರುಗಳು ಸಿಗುತ್ತೆ ಈ ವಾರದಲ್ಲಿ. ಲಕ್ಕಿ ಡಿಪ್ನಲ್ಲಿ ಎರಡು ಹೆಸರುಗಳನ್ನ ಶಫಲ್ ಮಾಡಿ ತಗೋತೀವಿ. ಆ ಎರಡು ಹೆಸರುಗಳಿಗೆ ಫ್ರೀ ರೀಡಿಂಗ್ ಅನ್ನ ಕೊಡ್ತೀವಿ. ಇದರ ಸದುಪಯೋಗನ ಬಳಸ್ಕೋಬೇಕು ಅಂತ ಅಂದ್ರೆ ಖಂಡಿತವಾಗಿಯೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರುಗಳನ್ನ ನೋಂದಾಯಿಸಿಕೊಂಡು ಲಕ್ಕಿ ಡಿಪಿಗೆ ಎಂಟ್ರಿಯನ್ನು ಪಡ್ಕೊಳ್ಳಿ. ತದನಂತರದಲ್ಲಿ ಸ್ಪಿರಿಟ್ಸ್ಗೆ ಬಿಟ್ಟಿರೋದು, ಯಾರ ಹೆಸರುಗಳನ್ನ ಆಯ್ಕೆ ಮಾಡ್ಕೋತಾರೋ ಅವರಿಗೆ ಒಂದು ರೀಡಿಂಗ್ ಅನ್ನ ಖಂಡಿತವಾಗಿ ಮಾಡ್ತೀವಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ನಾನು ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್ ಅಂಡ್ ಬಾಯ್.